ಕಳೆದ ಆರು ತಿಂಗಳಿಂದ ಈ ದೇಶದಲ್ಲಿ
ಅಲ್ಲ,
ಏ ಇನ್ನ ಒನ್ ಅವರ್ ಮೇಲೆ ಮಾತಾಡ್ಬೇಕು.
ಎಂಬತ್ತೈದು ಲಕ್ಷ ಲಕ್ಷ ಕೋಟಿ ಲಾಸ್ ಆಗಿದೆ.
ಅದು ಅವ್ರಿಗೆ ಮಾತಾಡ್ತಾರಲ್ಲ ಈಗ.
ಅದ್ರ ಬಗ್ಗೆನೂ ಚರ್ಚೆ ಆಗಲ್ಲ. ಒಂದ್ ನಿಮಿಷ, ನೀವು ಬೇಕಿದ್ರೆ ಎಲ್ಲ ಸದಸ್ಯರು ಕೇಳಿ, ಇದಕ್ಕೊಂದು ಅವಕಾಶ ಮಾಡಿಕೊಡಿ. Eight
ಸರಿಯಪ್ಪ, ಎದ್ದು
ಖಂಡಿತ.
point five trillion dollar
ಹೋಗ್ಬೇಕಲ್ಲ ಎಲ್ಲ.
okay,
from Indian stock exchange ಹೋಗಿದೆ. ಎರಡು ಲಕ್ಷ ಕೋಟಿ ಎಫ್ ಪಿ ಒ ಈ ದೇಶದಿಂದ ಹೊರಗಡೆ ಹೋಗಿದೆ. ಇದ್ರ ಬಗ್ಗೆ ಇಡೀ ದೇಶದ ದುಡ್ಡು ಹೋಗಿದೆ, ಕರ್ನಾಟಕ ಜನರು ಕೂಡ ದುಡ್ಡು ಹೋಗಿದೆ. ಇದ್ರ ಬಗ್ಗೆ ಒಂದು ಚರ್ಚೆ ಮಾಡ್ಲಿಕ್ಕೆ ಕೂಡ ಅವಕಾಶ ಕೊಡಿ ಅಂತ ಮನವಿ ಮಾಡ್ಕೊಳ್ತೀನಿ.
ಅವಕಾಶ ಕೊಡುವ.
ನೀವು ನೀವು ಕೇಂದ್ರ ಸರ್ಕಾರದ ಬಗ್ಗೆ ಚರ್ಚೆ ಮಾಡಬೇಕಿದ್ರೆ ಅವಕಾಶ ಮಾಡಿಕೊಡಿ.
ಚರ್ಚೆ ಆಗ್ಲಿ ಇದು. ಆಯ್ತು, ನೀವು ಮಾತಾಡಿ. ಲೋಕಸಭೆಯಲ್ಲಿ ಮಾಡಿ.
ಸಾವಿರಾರು ವಿಷಯಗಳಿದೆ, ನಾವೆಲ್ಲ ಮಾತಾಡ್ತೀವಿ, ಎಲ್ಲ
ಹಾಗೆ ಲಾಡ್ ಅವರೇ, let him talk.
ಟ್ರಿಲಿಯನ್ ಅಲ್ಲಿ ಎಂಟು ಟ್ರಿಲಿಯನ್ ಹೆಂಗ್ ಸರ್ ಸರ್
ಮಾತಾಡ್ತೀವಿ ನಾವು. ಈ ದೇಶ
ಮಾತಾಡಕ್ ಒಂದ್ ನಿಮಿಷ
ಇರೋದು ಇಪ್ಪತ್ತೈದು
ನೀವು
ಹೇಗೆ ಸೂಪರ್
ಟ್ರಿಲಿಯನ್
ಮಾತಾಡಿ.
ಪವರ್ ದೇಶ ಆಗಿತ್ತು ಅಂತ
ಮಾತಾಡಕ್ ಬಿಡಿ.
ಎಕಾನಮಿ ಇರೋದು ಇಪ್ಪತ್ತೈದು ಟ್ರಿಲಿಯನ್
ನಾವು ಮಾತಾಡ್ತೀವಿ.
ಅಲ್ಲ, ನೀವು ಮಾತಾಡಿ ಸರ್.
ಹಿಂದೆ ಅವಾಡಿಗರ ದೇಶ ನಿಮ್ ಕಾಂಗ್ರೆಸ್
ಅಲ್ಲ, ನೀವು ಮಾತಾಡಿ.
ಸರ್.
ಅವಧಿಯಲ್ಲಿ ಇತ್ತಲ್ಲ, ಅದು ಹೇಗಿತ್ತು ಅಂತಲೂ ಚರ್ಚೆ
ಎಕಾನಮಿ ಇರೋದು ಇಪ್ಪತ್ತೈದು
ಆ
ಆಗ್ಲಿ.
trillion, eight point four trillion ಹೆಂಗ್ ಸರ್ ಹೋಗುತ್ತೆ?
ಆ
ಆಯ್ತು, ನೀವು ಮಾತಾಡಿ. ಮುನ್ರಾಜ್, Munraj
ನಮ್ ದೇಶದ economy twenty five trillion,
ನೀವು ನೀನ್ ನೋಡ್ಕೊಳಪ್ಪ, ಚೆಕ್ ಮಾಡ್ಕ ಮುನಿರಾಜು.
ಅವರೇ,
eight point five trillion ಹೆಂಗ್
ಲಾಡ್ ಅವರೇ,
ಅದಕ್ಕಿಂತ ಚೆಕ್
ಹೋಗುತ್ತೆ?
ಸಂತೋಷ್ ಲಾಡ್ ಸರ್,
ಮಾಡ್ಕೊ, ಚೆಕ್
ಸುಮ್ಮನೆ ಸ್ಟೇಟ್ಮೆಂಟ್ ಮಾಡಬೇಡಿ.
ಲಾಡ್ ಅವರೇ,
ಮಾಡ್ಕೊಂಡು ಹೇಳು.
ಸಂತೋಷ್ ಲಾಡ್ ಸರ್, ಕೇಂದ್ರ ಸರ್ಕಾರ ಯಾವ
ಮಿನಿಸ್ಟರ್ ಅವರೇ, ಲಾಡ್,
ಬೆಲ್ಲ
ಮಾತಾಡಿ sir.
ರೀತಿಯಾಗಿ
ಕೇಳ್ತೀವಿ.
Total
ದೇಶದ
you are told the
twenty five trillion
ಪ್ರಗತಿಯತ್ತ
things.
economy.
ಕೊಂಡೋಗ್ತಾ ಇದೆ ಅನ್ನುವಂಥದ್ದನ್ನು ಸಭಾಧ್ಯಕ್ಷರ ಅವಕಾಶ ಕೊಡ್ಲಿ, ನಾವು
ಸನ್ಮಾನ್ಯ
ಆಯ್ತು,
ಚರ್ಚೆ ಮಾಡ್ತೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ನನಗೆ ಆಯೋಗ ಪುಸ್ತಕನ ಮತ್ತೊಂದ್ಸರಿ ನೋಡ್ತೀನಿ, ಇದು ಕರ್ನಾಟಕದ್ದು ಪಾರ್ಲಿಮೆಂಟ್ದು ಅಂತೇಳಿ. ನಾವು ಇಲ್ಲಿ ಚರ್ಚೆ ಮಾಡ್ತಾ ಇರೋದು ಕರ್ನಾಟಕದ ಬಗ್ಗೆ. ಕರ್ನಾಟಕದ ಬಗ್ಗೆ ಏನೇ ಚರ್ಚೆ ಮಾಡಲಿ. ಮೊನ್ನೆ ನಾನು ನಮ್ಮ ಎಲ್ಲ ಶಾಸಕರಿಗೆ ಒಂದು ಸಭೆ ಕರೆದಿದ್ದೆ. ನಾನು ಎದೊಳೋದು ಬೇಡ, ನಾನು ಈಲ್ಡಾಗಲ್ಲ, ನಾನು ಈಲ್ಡಾಗಲ್ಲ ಹೇಳ್ಬಿಡಿ, ಈಲ್ಡಾಗಲ್ಲ,
ಚಾರ್ಜ್ ಮಾತಾಡಿ ಮುಗಿ.
ಈಲ್ಡಾಗಲ್ಲ.
ಓಕೆ, ಸರಿ.
ಅಧ್ಯಕ್ಷರೇ, ಅವರಿಗೆ ಅಲ್ಲ ಮಾತಾಡಕ್ಕೆ ಬಿಡ್ತಾ ಇಲ್ವಲ್ಲ ಸಭಾಧ್ಯಕ್ಷರೇ.
ಮಂಜು, ನೀವು ಕೂತ್ಕೊಳ್ಳಿ, ನಿಮ್ಗೆ ಏನಾಗ್ತದೆ ಅವಾಗ ಅವಾಗ? ಸೀನಿಯರ್ಸ್ ಆ ಕಡೆಗೆ ಮಾತಾಡ್ತಾರೆ, ನೀವು ಜೂನಿಯರ್ಸ್ ಆರಂಭದಲ್ಲಿ ಕೂತು ನೀವು ನೆಕ್ಸ್ಟ್ ಐದು ವರ್ಷ ಗೆದ್ದ ನಂತರ ಮತ್ತೆ ಇದೆಲ್ಲ ಮಾಡಿ. ನೀವು ಇವರು ಆರು ಆರು ಸಲ ಗೆದ್ದಿದ್ದಾರೆ, ಅವರು ಆ ಕಡೆಗೆ ಮಾತಾಡ್ತಾರೆ. ಇನ್ನು ಐದು ಸಲ ಗೆದ್ದು ಬನ್ನಿ, ಮತ್ತೆ ಇದೆಲ್ಲ ನೋಡುವ.
ಯಾರಿಗೆ ಹೇಳ್ತಾ ಇದ್ದಾರೆ? ಐದು ಸರಿ ಆರು ಸರಿ.
ಅಲ್ಲ, ಹಿಂದೆ ನೀವು ಸೀನಿಯರ್ಸ್ ಆ ಕಡೆಗೆ ಮಾತಾಡ್ತಾರೆ, ಈ ಫಸ್ಟ್ ಟೈಮ್ ಸೆಕೆಂಡ್ ಎದ್ದೆದ್ದು ಮಾತಾಡ್ತಾರೆ. ಇವರೆಲ್ಲ ಆರು ಸಲ ಏಳು ಸಲ ಗೆದ್ದು ಬಂದಿದ್ದಾರೆ.
ಸರ್, ಇದರಲ್ಲಿ ಸದನದೊಳಗೆ ಬಂದಂದ್ರೆ
ಸರ್,
ಆಯ್ತು ಮಾರ್ರೆ, ಕೂತ್ಕೊಳ್ಳಿ
ಸೀನಿಯರ್ ಜೂನಿಯರ್
ಅವರಷ್ಟು ಆಯುಷ್ಯ ನಮಗ್
ಈಗ ನೀವು ಮತ್ತೆ.
ಏನಿದೆ ಸರ್? ಈ ಸದನದೊಳಗೆ
ಸಿಗಲ್ಲ, ಅದಕ್ಕೆ ಬೇಗ ಬೇಗ ಮಾತಾಡ್ತಿದ್ವಿ.
ಆಯ್ತು ಈಗ ನೀವು ಮಾತಾಡಿ ಈಗ.
ಬಂದಂದ್ರೆ ನಾವೆಲ್ಲರೂ ಜನಪ್ರತಿನಿಧಿಗಳು, ಅದ್ರಲ್ಲಿ ಸೀನಿಯರ್ ಜೂನಿಯರ್ ಏನಿದೆ?
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಸನ್ಮಾನ್ಯ
ಆಯ್ತು, ಕೂತ್ಕೊಳ್ಳಿ. ಕೌಜಲಗಿ ಕೂತ್ಕೊಳ್ಳಿ.
ಸನ್ಮಾನ್ಯ ಲಾಡೋರು ಹೇಳಿದ್ರು, ಸಂತೋಷ್ ಲಾಡ್ ಸಂತೋಷ್ ಲಾಡ್ ಅವರು ಕೇಂದ್ರ ಸರ್ಕಾರದ ಮಾತಾಡಿದ್ರು. ಅಲ್ಲ, ನಮ್ಮ ರಾಜ್ಯದ ಅಧ್ಯಕ್ಷರು ಮಾತಾಡಿದ್ರು, ವಿಜಯೇಂದ್ರ ಅವರು ಕೂಡ ಮಾತಾಡಿದ್ರು.
ಆಯ್ತು
ಅವರು ವಿಜಯೇಂದ್ರ ಅವ್ರು ಏನು ಹೇಳಿದಂತಾರೆ, ನಾವು ಹನ್ನೊಂದನೇ ಸ್ಥಾನದಲ್ಲಿದ್ರಿ, ಈಗ ಐದನೇ ಸ್ಥಾನಕ್ಕೆ ಬಂದಿದ್ರಿ ದೇಶದ ಪ್ರಪಂಚದಲ್ಲಿ ಅಂತ ಹೇಳಿದ್ರು, ಆರ್ಥಿಕತೆಯ ಒಂದು ಇದರಲ್ಲಿ. ಸೊ ಅದನ್ನು ಗಮನದಲ್ಲಿ ಇಟ್ಕೊಬೇಕು, ಬರೀ ತಪ್ಪು ಹೇಳೋಂಥದ್ದಲ್ಲ.
ಆಯ್ತು,
ನಂದೇನು ಚರ್ಚೆ ಮಾಡಲಿ. ನಾನು ನಾನು ನಮ್ಮ ಗೌರವಾನ್ವಿತ ಕಾಂಗ್ರೆಸ್ ಸದಸ್ಯರಿಗೆ ಹೇಳೋವಂಥದ್ದು. ಹಾಂ ಹಾಂ ಸರ್ ಹೇಳಿ ಸರ್, ನೀವು ಆರಾಮ್ಸೆ, ನೀವು ಫ್ರೀ, ನಿಮ್ಗೊಂದು ಎರಡು ಅವರ್ ಕೊಡ್ತಾರೆ, ನಮ್ಗೆ ಒಂದೇ ಅವರ್ ಕೊಟ್ಟಿರೋದು.
ಉತ್ತರ ಇವಾಗ ಹೇಳ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಶಾಸಕರನ್ನು ನಾನು ಕರೆದಿದ್ದೆ. ಫೈನಾನ್ಸ್ ಬಗ್ಗೆ ಎಕ್ಸ್ಪರ್ಟ್ಸನ್ನು ಕರೆದು ಒಂದು ಮೂರ್ನಾಲ್ಕು ಜನನ, ಇದ್ರ ಬಗ್ಗೆ ನಿಮ್ದು ಏನಾನ ಕ್ವಶನ್ ಆ್ಯಂಡ್ ಆನ್ಸರ್ ಇದ್ದರೆ ಮಾತಾಡಿ, ಅವ್ರು ಏನೇನು ಸಿದ್ದರಾಮಯ್ಯನವ್ರ ಬಜೆಟು ಏನು ತಪ್ಪುಗಳಿದೆ, ಸರಿ ಇದೆ ಅನ್ನೋದ್ರ ಬಗ್ಗೆ ನಾನು ಒಂದು ಟೂ ಅವರ್ಸು ನಾನು ಎಲ್ಲರಿಗೂ ಕರೆದಿದ್ದೆ. ಅವಾಗ ಚರ್ಚೆ ಆಯಿತು ನಾವೆಲ್ಲರೂ ಕೂಡ. ಹಂಗೆ ಅಲ್ಲಿರೋ ಪಾರ್ಲಿಮೆಂಟ್ ಮೆಂಬರ್ಗಳಿಗೆ ಕಾಂಗ್ರೆಸ್.